ತಂದೆಯವರು ಯೂಸ್ ಮಾಡಿದಂಥ ವೀಣೆಯನ್ನ ನಿಮ್ ಟಚ್ ಮಾಡಿದಂತ ಆಗ ಅದೊಂದು.
ಓ, ಅದು ನನ್ನ ನಂದಿತಾ ಬಳಸ್ತಾಳಲ್ಲ,
ಹಾ ಹಾ ಹಾ.
ನಂದಿತಾ ನಂತರ ವೀಣೆ ಇದೆಯಲ್ಲ, ಅದು ಅವ್ರದ್ದೇ, ನಮ್ಮ ತಂದೆದೇ ಅದು ವೀಣೆ.
ಹ್ಮ್ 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 ಹ್ಮ್
ಅದು ಅಖಂಡ ವೀಣೆ ಅಂತದ್ದು. ಎರಡು ಸ್ಕೂಲ್ ಆಫ್ ಮ್ಯೂಸಿಕ್ನು ನಾನು ಭಾಳ ಅಪ್ರಿಷಿಯೇಟ್ ಮಾಡ್ತೀನಿ, ಹಿಂದೂಸ್ತಾನಿ ಅಥವಾ ಕರ್ನಾಟಕ.
ಹ್ಮ್. ಓಕೆ.
ವೀಣೆನೂ ಅಷ್ಟೇ ಸ್ವಲ್ಪ ಡಿಫಿಕಲ್ಟು, ವಯಲಿನೂ ಅಷ್ಟೇ.
ಈ ಸಂಗೀತ ಕೇಳುವುದು ಅಥವಾ ಅಭ್ಯಾಸ ಮಾಡುವುದು ಅಥವಾ ನಿಮ್ಮ ಒಬ್ಬ ಮನುಷ್ಯನಿಗೆ ಅವನು ರೂಪುಗೊಳ್ಳಿಕ್ಕೆ ಈ ಸಂಗೀತ ಅನ್ನುವಂಥದ್ದು ಎಷ್ಟು ಮುಖ್ಯ ಅಂತ ಹೇಳ್ತೀರಾ ನೀವು?
ಧ್ಯಾನ ಮಾಡುವಾಗ ಏನು ಮಾಡ್ತೀರಾ, ಒಂದು ಬೀಜ ಮಂತ್ರ ಕೊಡ್ತಾರೆ, you start repeating it.
ಹ್ಮ್
But ನಿಮಗೆ ಸಾವಿರಾರು ಯೋಚನೆಗಳು ಬರುತ್ತೆ ನಿಮಗೆ.
ಹ್ಮ್
ಅಲ್ಲೆಲ್ಲೋ ಆನ್ಲೈನ್ ಬಿಲ್ ಕಟ್ಟಿಲ್ಲ, ಇದು ಮಾಡಿಲ್ಲ, ಅದು ಮಾಡಿಲ್ಲ ಅಂತೆಲ್ಲ ಬರುತ್ತೆ.
ಹ್ಮ್.
<laughs> ಈ ಸಂಗೀತ ಇದ್ದಾಗ ಏನಾಗುತ್ತೆ, ಅವೆಲ್ಲ you will have only one thought.
ಹೇಳಾಗುತ್ತೆ. Hmm
Ramana Maharshi ಹೇಳಿದ್ರು meditation ಅಂದರೆ you should think of only one thought ಅಂತ. ಕೃಷ್ಣರಾಜೇಂದ್ರ ಒಡೆಯರು ಒಂದು ಚಿನ್ನದ ಕಡಗ ಕೊಟ್ಟಿದ್ರಂತೆ ಇವರಿಗೆ ಗಿಫ್ಟಾಗಿ, ಶೇಷಣ್ಣವ್ರಿಗೆ.
ಹ್ಮ್ ಹ್ಮ್ ಹ್ಮ್. ಓಹೋ ಹೋ. ಹ್ಮ್ ಹ್ಮ್ ಹ್ಮ್.
ಅದು ನಮ್ಮ ತಂದೆಗೆ ಭಾಳ ಇಷ್ಟ. ಅದು ಕೆಲವು ಇನ್ಸಿಡೆಂಟ್ಸ್ ನಮ್ಮ ತಂದೆ ಹೇಳೋರು. ಒಂದು ಕೀರ್ತನೆ ಇದೆ ಕಲ್ಯಾಣಿ ರಾಗದಲ್ಲೇ, ನಿಧಿ ಚಾಲ ಸುಖಮ ರಾಮನು ಸನ್ನಿಧಿ ಚಾಲ ಸುಖಮ ಅಂತ. ದಿದನ ತನದಿ ತದಿದನ ದಿದನ ತನದಿ ತದಿದನ ದಿದನ ತನದಿ ತದಿರನ.
ಸೊ ಇನ್ನೊಂದು ಶೇಡ್ ನಿಮ್ಮದು ಸಂಗೀತ, ವೀಣಾವಾದನ ಆಗಿರ್ಬೋದು, ಸಂಗೀತದ ಫ್ಯಾಮಿಲಿ ನಿಮ್ದು. ಈ ಶೇಡಲ್ಲಿ ನಿಮ್ಮನ್ನ ನಾನು ಮಾತಾಡ್ಸ್ ಹೋಗೋದಾದ್ರೆ ಸಂಗೀತ ನಿಮ್ಮಲ್ಲಿ ಎಷ್ಟು ಶಕ್ತಿಯನ್ನ ತುಂಬಿದೆ?
ಸಂಗೀತ ಅಂದರೆ ತುಂಬ್ತಾ ಇದೆ, ಇನ್ನೂ ಭರ್ತಿ ಆಗಿಲ್ಲ, ಈಗಲೂ ತುಂಬ್ತಾ ಇದೆ ಆ್ಯಕ್ಚುಲಿ.
<laughs> Okay.
Sangeetha is my another ಇದು. ಭಾಳ ಡಿಪ್ರೆಸ್ ಆದಾಗ ಇದು ಮಾಡಿದಾಗ ನಾನು ಇವರಿಗೆ I listen to Rashid Khan, ಆಮೇಲೆ ಕರ್ನಾಟಕ ಸಂಗೀತ, ರಶೀದ್ ಖಾನ್ ಇದು ಅನ್ನೋದು ಒಂದು ಭೈರವ ರಾಗ.
ಹ್ಮ್ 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 ಹ್ಮ್
ಸೊ ಇವೆಲ್ಲದೂ ನನಗೆ ಒಂಥರ ಇದೆ, ಅದಕ್ಕೇನಂತಾರೆ, they call it ಒಂಥರ ಮುಕ್ತಿ, ಮುಕ್ತಿ ಥರ. ಅಂದರೆ ಸಿಗಲ್ಲ ನಿಮ್ಗೆ ಮುಕ್ತಿ, ಅದು ಆ ಕಡೆಗೆ ಒಂದು ಅಡುಗೆ ಅಷ್ಟೇ ಸಂಗೀತದಲ್ಲಿ. ಯಾಕೆ ನಮಗೆ ಚಿಕ್ಕ ವಯಸ್ಸಾಗಿದ್ದ ನಮ್ಮ ತಂದೆ ಬೆಳಗ್ಗೆ ಎದ್ದು 4 ಗಂಟೆಗೆ ಪ್ರಾಕ್ಟೀಸ್ ಮಾಡೋರು ಮನೇಲಿ ವೀಣೆನ.
ಹ್ಮ್ ಹ್ಮ್ ಹ್ಮ್
ಸೊ ಅವರ ಗುರುಗಳು ಹೇಳ್ಕೊಟ್ಟಿದ್ದು ಅದನ್ನು ನಮ್ಮದ್ರೆಲ್ಲ ಹೇಳ್ಸೋರು.
ಹ್ಮ್ ಹ್ಮ್
ವೀಣೆ ಶೇಷಣ್ಣವ್ರು ಬರೆದಿದ್ದು ಚುಂಚುಟಿ ರಾಗದಲ್ಲಿ ಒಂದು ಧೀರನ ತನದೀಮ್ ಅಂತ ಧೀರನ ಅಂತ, ಅದು ಮಹಾರಾಜರನ್ನ ಪ್ರೈಸ್ ಮಾಡಿ ಕೃಷ್ಣರಾಜೇಂದ್ರ ಒಡೆಯರ್ನ ಕೀರ್ತನೆ ಮಾಡಿದ್ರು ಅವರು.
ಹ್ಮ್ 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 ಹ್ಮ್.
ಸೊ ಅದನ್ನು ನಮ್ಗೆ ಹೇಳ್ಕೊಡೋರು, ಈಗಲೂ ಬಾಯಿಗೆ ಬರುತ್ತೆ ಅದು ಆ್ಯಕ್ಚುಲಿ.
ಹೇಳ್ಬೋದಾ ಸರ್?
ಏ ದಿರನ ತನದಿ ತದಿರನ ದಿರನ ತನದಿ ತದಿರನ ದಿರನ ತನದಿ ತದಿರನ ದಿರನ ತನದಿ ತದಿರನ ಎನ್ನ ವಿಧಮುಗ ರಾಧಿಚೇದುಗ.
ಅಷ್ಟೇ, ಆ ಥರ.
<laughs> ಓಕೆ. ಹ್ಮ್.
ಇದು ಮಹಾರಾಜರನ್ನ ಇದು ಮಾಡ್ತಾನೆ, ಶ್ರೀಕೃಷ್ಣರಾಜೇಂದ್ರ ಒಡೆಯರ್ನ ಪ್ರೈಸ್ ಮಾಡಿ.
ಹ್ಮ್ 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 ಹ್ಮ್. ಓಕೆ.
ಸೊ ಆವಾಗ ಕೃಷ್ಣರಾಜೇಂದ್ರ ಒಡೆಯರು ಒಂದು ಚಿನ್ನದ ಕಡಗ ಕೊಟ್ಟಿದ್ರಂತೆ ಇವರಿಗೆ ಗಿಫ್ಟಾಗಿ, ಶೇಷಣ್ಣವ್ರಿಗೆ.
ಹ್ಮ್ ಹ್ಮ್ ಹ್ಮ್. ಓಹೋ ಹೋ. ಹ್ಮ್ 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 ಹ್ಮ್.
ಅದು ನಮ್ಮ ತಂದೆಗೆ ಭಾಳ ಇಷ್ಟ ಅದು ಆ್ಯಕ್ಚುಲಿ ಆ ತಿಲ್ಲಾನ.
ಹ್ಮ್ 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 ಹ್ಮ್.
ಸೊ ಅದು ಆಮೇಲೆ ಧನಶ್ರೀ ಇದೊಂದು ತಿಲ್ಲಾನಯ, ಅದನ್ನು ಇವ್ರು ಮಾಡಿರೋದು ಯಾರು ಅಂದರೆ ಸ್ವಾತಿ ತಿರುನಾಳ್ ಮಹಾರಾಜರು ಮಾಡಿದ್ದು.
ಹ್ಮ್. ಓಕೆ. ಹ್ಮ್ ಹ್ಮ್.
ಸೊ ಆ ಥರದ್ದೆಲ್ಲ ಕೆಲವು ಇನ್ಸಿಡೆಂಟ್ಸ್ ನಮ್ಮ ತಂದೆ ಹೇಳೋರು. ಒಂದು ಕೀರ್ತನೆ ಇದೆ ಕಲ್ಯಾಣಿ ರಾಗದಲ್ಲೇ, ನಿಧಿ ಚಾಲ ಸುಖಮ ರಾಮನು ಸನ್ನಿಧಿ ಚಾಲ ಸುಖಮ ಅಂತ.
ಹ್ಮ್ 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 ಹ್ಮ್.
ತ್ರಾವಂಕೂರು ಮಹಾರಾಜರು ತ್ಯಾಗರಾಜರಿಗೆ ಎಷ್ಟು ದನ ಕನಕಾದಿಗಳನ್ನ ಕಳಿಸ್ತಾರೆ, ನಮ್ಮ ಆಸ್ಥಾನ ವಿದ್ವಾನಾಗಿ ಬಂದ್ಬಿಟ್ಟು ಅಂತ.
ಹ್ಮ್.
ಆಮೇಲೆ ಹಳ್ಳಿಗಳೆಲ್ಲ ಬರೆದು ಬಿಡ್ತಾರೆ ಅವ್ರ ಹೆಸರಿಗೆ.
ಹ್ಮ್.
ಆವಾಗ ತ್ಯಾಗರಾಜರು ಒಂದು ಕೀರ್ತನೆ ಮಾಡಿ ಕಳಿಸ್ತಾರೆ, ನಿಧಿ ಚಾಲ ಸುಖಮ ಅಂತ.
ಹ್ಮ್. ಹ್ಮ್ ಹ್ಮ್ ಹ್ಮ್.
ನಿಧಿ ಬಂದರೆ ಸುಖನೋ ಇಲ್ಲ ರಾಮನ ಸನ್ನಿಧಿ ಚಾಲ ಸುಖಮ ಅಂತ ಇದು ಮಾಡಿ ಕಳಿಸ್ತಾರೆ ಅವರು ತೆಲುಗುನಲ್ಲಿ.
ಓಕೆ. ಹ್ಮ್ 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 ಹ್ಮ್. ತೆಲುಗು ವರ್ಷನ್. ಹ್ಮ್ ಹ್ಮ್.
ಅವಾಗ ಅವರು ಅಷ್ಟು ಇದು ಅವರು ಅನುಭಾವಿ ಅಂತಾರಲ್ಲ ಆ ಥರ.
ಹ್ಮ್ ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್.
ನಮ್ಗೆ ತೆಲುಗು ಬಂದಿದೆ ತ್ಯಾಗರಾಜ ಕೀರ್ತನೆಯಿಂದ ಆ್ಯಕ್ಚುಲಿ.
ಕರೆಕ್ಟ್. <laughs>
ಸೊ ಆವಾಗ ಅವನು ಬ್ರದರು ಏನು ಮಾಡ್ತಾನೆ, ಇವರು 10,000 ಕೀರ್ತನೆ ಬರ್ತಿರ್ತಾರೆ, ಅಷ್ಟನ್ನು ತೊಗೊಂಡೋಗಿ ನದಿಗೆ ಇದು ಮಾಡಿಬಿಡ್ತಾರೆ, ಬಿಸಾಕ್ಬಿಡ್ತಾನೆ ನೀರೊಳಗೆ.
ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್. ಹ್ಮ್. ಹ್ಮ್.
ಕೋಪ ಬಂದ್ಬಿಟ್ಟು ಅವನು ಇವತ್ತೇ ಆರ್ಡಿನರಿ ಮೆಟೀರಿಯಲಿಸ್ಟ್ ಅವನು ಪಾಪ ತಮ್ಮ.
ಹ್ಮ್.
ಸೊ ಅವಾಗ ಇನ್ನೊಂದು ಏತಾವನಾರ ಅಂತ ಮಾಡ್ತಾರೆ ಒಂದು ಕತೆ ಕೀರ್ತನೆನ.
ಹ್ಮ್ ಹ್ಮ್.
ಅವರ ಕೀರ್ತನೆಗಳು ಹೇಗೆ ಅಂದರೆ ಎಂದರೋ ಮಹಾನುಭಾವರು, How he prices others ಅಂತ.
ಹ್ಮ್. ಒಂದು ಝಲಕ್ ಹೇಳಿ ಸರ್, ಒಂದು ಹಾಡು ಹಾಡ್ಬೋದಾ?
ಎಂದರೋ ಇಲ್ಲ, ಅಯ್ಯೋ ಅದು ಹೇಳಿದ್ರೆ ಅವೇ ಸಂಗೀತಗಾರೆಲ್ಲ ಕೇಸ್ ಹಾಕ್ಬಿಡ್ತಾರೆ ಸುಪ್ರೀಂ ಕೋರ್ಟಲ್ಲಿ.
ಎಂದರು. <laughs>
ಅಂದರೆ ಇವೆಲ್ಲ
ಹ್ಮ್.
ನಾಲೆಜ್ ಆಫ್ ಮ್ಯೂಸಿಕ್ ಇದೆಯಲ್ಲ, ಅದು ಮ್ಯೂಸಿಷಿಯನ್ ಆಗಿಂತ ಜಾಸ್ತಿ ಇದು ಟ್ರಾನ್ಸಿಗೆ ಕರ್ಕೊಂಡು ಹೋಗುತ್ತೆ ನಿಮಗೆ.
ಕರೆಕ್ಟ್. ಹ್ಮ್ ಹ್ಮ್ ಹ್ಮ್.
ಅಂದರೆ ನಮಗೆ ಅಬ್ಸರ್ವ್ ಮಾಡ್ಕೋತಾ ಇರ್ತೀನಿ ನಾನು ಆ್ಯಕ್ಚುಲಿ.
ಹ್ಮ್ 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 ಹ್ಮ್.
ಅದಕ್ಕೆ ನಾನು ಸ್ಕೋರ್ಸ್ ಆಫ್ ಮಿ ಫೋರ್ಟ್ ಹೈಸ್ಕೂಲಲ್ಲಿ ಕಚೇರಿ ನಡೀತಾ ಇತ್ತಲ್ಲ, ಅಲ್ಲಿ ಪ್ರತಿದಿನ ಹೋಗ್ತಾ ಇದ್ದೆ ನಾನು ಯಾವಾಗಲೂ.
ಹ್ಮ್ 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 ಹ್ಮ್.
TM Krishna, Jesudas ಎಲ್ಲ ಬರೋರಲ್ಲ ಅವಾಗ.
ಹ್ಮ್ ಹ್ಮ್ ಹ್ಮ್.
Jesudas another mystic character actually.
Correct correct. Hmm hmm hmm.
ಆ ಥರ ನಮ್ಮ ತಂದೆ ಅವರು ಸ್ಟೇಜಲ್ಲಿ ಅವರು ವಾಸ್ not ಇದು much successful actually, but by himself practice ಮಾಡುವಾಗ ಈ ಟು ಗೋ ಟು ಇದು ಹೈಯರ್ ಲಿಮಿಟ್ಸ್ ಆ್ಯಕ್ಚುಲಿ.
ಹ್ಮ್ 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 ಹ್ಮ್.
ಅವ್ರದ್ದು ಯಾವುದೂ ಒಂದು ರೆಕಾರ್ಡ್ ಇಲ್ಲ ನಮ್ಮ ಹತ್ರ.
ಹ್ಮ್ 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 ಹ್ಮ್.
ಅದೇ ಇವನ್ ಅವ್ರ ಗುರುಗಳದ್ದು ಇಲ್ಲ, ವೆಂಕಟಗಿರಿಯಪ್ಪ ಅಂತ ಇದ್ರು ಅವರು.
ಹೇಗಿತ್ತು ದಿನಗಳು ಸರ್? ಅಂದ್ರೆ ನಿಮ್ಮನ್ನ ಕರೆಸಿ ಕೂರಿಸಿ ಹೇಳಿಕೊಟ್ಟದ್ದಾಗಿರ್ಬೋದು, ಆ ತಂದೆಯವರು ಯೂಸ್ ಮಾಡಿದಂಥ ವೀಣೆಯನ್ನ ನಿಮ್ ಟಚ್ ಮಾಡಿದಂಥ ಆದಂಥ.
ಹ್ಞೂ, ಅದು ನನ್ನ ನಂದಿತಾ ಬಳಸ್ತಾಳಲ್ಲ, ನಂದಿತಾ ನಂತರ ವೀಣೆ ಇದೆಯಲ್ಲ, ಅದು ಅವ್ರದ್ದೇ, ನಮ್ಮ ತಂದೆದೇ ಅದು ವೀಣೆ.
ಹಾಂ ಹಾಂ ಹಾಂ. ಹ್ಮ್ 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 ಹ್ಮ್.
ಅದು ಅಖಂಡ ವೀಣೆ ಅಂತದು ಆ್ಯಕ್ಚುಲಿ.
ಓಕೆ. ಹ್ಮ್ ಹ್ಮ್ ಹ್ಮ್.
ಸೊ ಒಂದೇ ಮರದಲ್ಲಿ ಮಾಡಿರೋ ವೀಣೆ ಅದು.
ಹ್ಮ್ ಹ್ಮ್.
It may cost lakhs ಇವಾಗ ಆ್ಯಕ್ಚುಲಿ.
ಹ್ಮ್ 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 ಹ್ಮ್.
ಸೊ ಅದು ನಂದಿತಂಗೆ ನಾವು ಅವಳೇ ತಾನೇ ಮ್ಯೂಸಿಕ್ ಇದು ಕನೋಜಿ ಅವ್ರಿಗೆ, ಅವಳು ಅದಕ್ಕೆ ಅವಳಿಗೆ ಎಲ್ಲ decided to give it her actually.
<laughs> Okay. So ಅದನ್ನು ಹೇಳಬೇಕು ಸರ್, ಅಂದ್ರೆ ನಿಮ್ಮ ಕುಟುಂಬವೇ ಸಂಗೀತದ ಕುಟುಂಬ ಅಂತ ಹೇಳ್ಬೋದು, ಸಂಗೀತ ಆರಾಧನಾ ಕುಟುಂಬ ಅಂತ ಹೇಳ್ಬೋದು.
ಹೌದೌದು ಹೌದು
ಸೊ ಈಗ ಮಾತಾಡ್ತಾ ಸರ್ ಹೇಳಿದ್ರು ನಂದಿತಾ ಅಂತ ಹೇಳಿ, ಬಹುಶಃ ಎಲ್ರಿಗೂ ಗೊತ್ತಿರತ್ತೆ. ಸರಿಗಮಪ ಅಂತ ಹೇಳಿದ ತಕ್ಷಣ ನೆನಪಿಗೆ ಬರೋರು ನಂದಿತಾ ಮೇಡಮ್ ಅಂತಾನೆ ಹೇಳ್ಬೋದು.
ಹೌದೌದು ಹೌದೌದು
So one of the ಮೆಂಟರ್ ಅಂತಾನೆ ಹೇಳ್ಬೋದು ಅವರು ಸರಿಗಮಪ ಆದಂಥ ಒಂದು ಶೋ ಅಲ್ಲಿ. ಸೊ ಈ ಒಂದು ಎಂತ ಸಂಗೀತ ಆರಾಧನಾ ಕುಟುಂಬ, ಇದ್ರ ಬಗ್ಗೆ ಹೇಳಿ ಸರ್, ಹೇಗಿತ್ತು ನಿಮ್ಮ ಆರಂಭದ ದಿನಗಳಲ್ಲಿ, ಮದುವೆ ಆದಂಥ ಸಮಯದಲ್ಲಿ ನಿಮ್ಮ ಮಕ್ಕಳು ಆ ಸಂಗೀತಮಯ ವಾತಾವರಣ, ನೀವು ಕಚೇರಿಗಳಿಗೆ ಹೋಗ್ತಿದ್ದಂತಾಗಿರ್ಬೋದು, ಇದೆಲ್ಲ ಏನಾದ್ರು?
ಆ ಮದುವೆ ಕಚೇರಿಗಳಿಗೆ ಹೋಗ್ತಾ ಇದ್ದಿದ್ದು ನನಗೆ ಕಾಲೇಜ್ ಮುಗಿದಾಗ ಸಮ್ಮರ್ ಹಾಲಿಡೇಸ್ ಬರುತ್ತಲ್ಲ, ಆಗ ರಾಮನವಮಿ ಅದೇ ಟೈಮಲ್ಲಿ ಬರ್ತಾ ಇದ್ದಿದ್ದು ಆ್ಯಕ್ಚುಲಿ.
ಹ್ಮ್ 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 ಹ್ಮ್
ಸೊ ಅವಾಗ ನಮಗೆ ಒಂಥರ ಟ್ರೀಟ್ ಅದು.
ಓಕೆ.
ನಮಗೇನೋ ಕಾಫಿ ಕುಡಿಬೇಕು, ಕೂಡಲೇ ತಿಂಡಿ ತಿನ್ನಬೇಕು ಅನ್ನೋ ಚಟಗಳೇನೂ ಇರಲಿಲ್ಲ ಅವಾಗ.
ಹ್ಮ್ ಸಂಗೀತ ಕೇಳೋದು.
ಹೋಗೋದು ಸಂಗೀತದಲ್ಲಿ ಕೂತ್ಕೊಳ್ಳೋದು ಅಷ್ಟೇ, ಸಂಗೀತ ಕೇಳೋದು ಅಷ್ಟೇ.
ಹ್ಮ್ ಹ್ಮ್ ಹ್ಮ್
ಸುಮಾರು ಅವರ ವಿಸ್ತಾರಗಳು ಮಾಡೋರು, ಬೇರೆ ಬೇರೆ ಸ್ವರಗಳನ್ನೆಲ್ಲ ಬದಲಾವಣೆ ಅವೆಲ್ಲ ನಮಗೆ because of ನಮ್ಮ ಅಪ್ಕಮಿಂಗ್ ಇದರಿಂದ ನಮಗೆ ಅದೊಂಥರ ಆಸ್ವಾದಿಸ್ತಾ ಇದ್ವಿ ನಾವು.
ಹ್ಮ್ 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 ಹ್ಮ್
ಈಗಲೂ ಅಷ್ಟೇ ನಮಗೆ ನನ್ನ ಹತ್ರ ಇದಿತ್ತು ಸ್ಟೀರಿಯೋ ಇದೆಲ್ಲ, ಅದು ಇವಾಗೆಲ್ಲ ಔಟ್ಡೇಟೆಡ್ ಆಗ್ಬಿಟ್ಟಿದೆ ಎಲ್ಲ, CD ಅದೆಲ್ಲ ಔಟ್ಡೇಟೆಡ್ ಆಗ್ಬಿಡುತ್ತೆ.
ಹ್ಮ್ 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 ಹ್ಮ್
ಜೊತೆಗೆ ನಾನು ಎರಡು ಸ್ಕೂಲ್ ಆಫ್ ಮ್ಯೂಸಿಕ್ಕನ್ನು ನಾನು ಭಾಳ ಅಪ್ರಿಷಿಯೇಟ್ ಮಾಡ್ತೀನಿ, ಹಿಂದೂಸ್ತಾನಿ ಅಥವಾ ಕರ್ನಾಟಕ.
ಹ್ಮ್ ಹ್ಮ್ ಓಕೆ. ಹ್ಮ್ ಹ್ಮ್
ಇವಾಗ ಜೋಗ್ ರಾಗ ಇದೆ, ಜೋಗ್ ರಾಗ ಹಿಂದೂಸ್ತಾನಿಲೂ ಕರ್ನಾಟಕದಲ್ಲೂ ರಾಗಗಳಿದೆ, ಜೋಗ್ ರಾಗದಲ್ಲಿ ಕೀರ್ತನೆಗಳು.
ಹ್ಮ್ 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 ಹ್ಮ್
ಇವಾಗ ನಿಮ್ಗೆ ಇದೆಯಲ್ಲ ಅದು ಪುರಂದರದಾಸರ ಕೀರ್ತನೆ, ಅದು ಸೊ ಇದರಿಂದ ಸ್ಟಾರ್ಟ್ ಆಗುತ್ತೆ ಅದು, ಮಾಂಡ್ ರಾಗದಿಂದ ಸ್ಟಾರ್ಟ್ ಆಗಿ then ಇದು ನೆಕ್ಸ್ಟ್ ಮಿಶ್ರ ಪೀಲು ಬರುತ್ತೆ ಈ ಪುನಃ ಒಂದು ಇದರಲ್ಲಿ, ಆಮೇಲೆ ಜೋಗ್ ಬರುತ್ತೆ ಲಾಸ್ಟಲ್ಲಿ.
ಹ್ಮ್ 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 ಹ್ಮ್
ಬಾರೋ ಕೃಷ್ಣಯ್ಯ ಭಕ್ತರ ಮನೆಗೀಗ, ಅದು ಮೂರು ರಾಗದಲ್ಲಿ ಬರುತ್ತೆ ರಾಗಮಾಲಿಕೆ.
ಓಕೆ. ಹ್ಮ್
ಅದು ಆ ಚೇಂಜ್ ಆಗುತ್ತಲ್ಲ, ಸಿಂಪ್ಲಿ ಒಂಥರ ಸ್ಮೂತಾಗಿ they change ಇಟ್ಟು ಅದು ಅನದರ್ ರಾಗ, ಆ ಟ್ರಾನ್ಸಿಷನ್ ಇದೆಯಲ್ಲ, that is a ecstatic moment actually.
ಓಕೆ. ಹ್ಮ್ ಹ್ಮ್ ಚೇಂಜ್ ಆಗ. ಹ್ಮ್ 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 ಹ್ಮ್
ಅದನ್ನು ನಮಗೆ ಅರ್ಥಕೊಳ್ಳೋದಿದೆಯಲ್ಲ, ಅದೇ ಎಕ್ಸ್ಟ್ಯಾಟಿಕ್ ಮೂಮೆಂಟ್.
ಹ್ಮ್ ಹ್ಮ್ ಕರೆಕ್ಟ್, ರಾಗವನ್ನ ಐಡೆಂಟಿಫೈ ಮಾಡುವಂಥ.
ಹಾಂ, ಐಡೆಂಟಿಫೈ ಮಾಡ್ಬೋದು.
ಹ್ಮ್ ಹ್ಮ್
ಇದಕ್ಕೆ ಹೋದ್ರು ಅಂತ ನಾವು ಯಾರು ಇದ್ದರೂ ಸ್ವಲ್ಪ ಜಂಬ ಕೊಚ್ಬಿಡ್ತೀವಿ.
<laughs> ಓಕೆ.
ನಾವು ಫೇಸ್ಬುಕ್ಕಲ್ಲಿ ಹಾಕ್ತಾ ಇರ್ತೀವಿ, ಬಾವಿ ಎಷ್ಟು ರಾಗ ಇದೆ ಅಂತ, ಯಾವ್ಯಾವ ರಾಗ ಹೇಳಿ ಅಂತ ಹಾಕ್ತಿರ್ತೀನಿ.
ಓಕೆ. ಹ್ಮ್ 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 ಹ್ಮ್
ರಾಗಮಾಲಿಕೆ MS Subbulakshmi ಹೇಳಿದಾರಲ್ಲ ಅದನ್ನೇ.
ಓಕೆ. ಹ್ಮ್ ಹ್ಮ್ ಈಗ ನಿಮ್ಮ ಕ್ಯಾರೆಕ್ಟರನ್ನು ಯಾವುದಾದ್ರೂ ಒಂದು ವಾದ್ಯಕ್ಕೆ, ಸಂಗೀತದಲ್ಲಿ ಇರುವಂಥ ಯಾವ್ದಾದ್ರು ಒಂದು ವಾದ್ಯಕ್ಕೆ ಕಂಪೇರ್ ಮಾಡ್ಬೋದು ಅಂತ ಹೇಳಿ ಆಗಿದ್ರೆ ಯಾವ ವಾದ್ಯಕ್ಕೆ ಕಂಪೇರ್ ಮಾಡ್ತೀರಿ ಸರ್?
ನನಗೆ ಆ್ಯಕ್ಚುಲಿ ಸಿತಾರ್ ಇದು.
ಸಿತಾರ್.
ಹಾಂ, ಯಾಕೆಂದರೆ ಸಿತಾರಲ್ಲಿ ಈಗ ಒಂದು ಪುಸ್ತಕ ಬರ್ತಾಯಿದೆ, ಅನ್ನಪೂರ್ಣಾದೇವಿ ಅಂತ, ಅನ್ನಪೂರ್ಣೇಶ್ವರಿ ದೇವಿ ಅಂತ.
ಹ್ಮ್ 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 ಹ್ಮ್
ಅವಳು ಅಲ್ಲಾವುದ್ದೀನ್ ಖಾನ್ನ ಮಗಳವಳು ಆ್ಯಕ್ಚುಲಿ, ಅನ್ನಪೂರ್ಣೇಶ್ವರಿ ದೇವಿ ಅಂತ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ರವಿಶಂಕರ್ನ ಹೆಂಡತಿಯಾಗಿದ್ದವಳು, ಫಸ್ಟ್ ವೈಫ್ ಪಂಡಿತ್ ರವಿಶಂಕರ್ನ.
ಹ್ಮ್ ಹ್ಮ್
ಅವಳು ಸುರ್ಬಹಾರನ್ನು ಬರೆಸ್ತಾಳೆ.
ಹ್ಮ್
ಸುರ್ಬಹಾರ ಅಂದರೆ ಇದು different form of sitar actually. ಅದು ಸಿತಾರ್ ಬಗ್ಗೆ ನನಗೆ ಅದು ಭಾಳ ಇದಿದೆ ಒಂಥರ. ಅದು ಏನು ನೋಡಿ ಇಷ್ಟು ಹತ್ರ ಇರುತ್ತೆ, ಅದೆಷ್ಟು ಅವಳು ಅನುಷ್ಕಾ ಶಂಕರ್ ಬರೆಸ್ತಾಳಲ್ಲ, ಗುರುವಾಂಚ್ ತೋಡಿ ಬಾರಿಸ್ತಾಳೆ ಅದರಲ್ಲಿ.
ಕರೆಕ್ಟ್. ಹ್ಮ್ ಹ್ಮ್ ಹೌದು.
ಸೊ ಅದು ಯಾವ ರೀತಿ ಇನ್ಯಾವುದೇ ಇನ್ಸ್ಟ್ರೂಮೆಂಟ್ ಆದರೂ ನಿಮ್ಮ it is reachable ನಿಮಗೆ ಆ್ಯಕ್ಚುಲಿ.
ರಾಗ. ಕರೆಕ್ಟ್.
ವೀಣೆನೂ ಅಷ್ಟೇ ಸ್ವಲ್ಪ ಡಿಫಿಕಲ್ಟು, ವೈಲಿನು ಅಷ್ಟೇ.
ಹ್ಮ್ ಹ್ಮ್
ವೈಲಿನ್ is another ಇದು ಗ್ರೇಟ್ ಇದು. ಬಟ್ ನನಗೆ I identify myself with sitar actually.
ಹ್ಮ್ ಹ್ಮ್ Hmm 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 okay, ನಿಮ್ಗೆ ಖುಷಿ ಆದಾಗ ಆಗಿರ್ಬೋದು ಅಥವಾ ದುಃಖ ಆದಂಥ ಟೈಮಲ್ಲಿ ಆಗಿರ್ಬೋದು ಅಥವಾ ಸುಮ್ಮನೆ ಇದ್ದಾಗ ಆಗಿರ್ಬೋದು, ಯಾವ ರಾಗ ಕೇಳ್ತಾ ಇರ್ತೀರಿ ಸರ್? ಯಾವ ಇನ್ಸ್ಟ್ರೂಮೆಂಟ್ನ ಯಾವ ರಾಗ ನೀವು ಕೇಳ್ತಾ ಇರ್ತೀರ?
ನನಗೆ ಆ್ಯಕ್ಚುಲಿ ತೋಡಿ.
ತೋಡಿ ರಾಗ ಇಷ್ಟ ಆಯ್ತು.
ಹಾಂ, ತೋಡಿ ಅದು ದುಃಖ ನಿಮಗೆ.
ಹ್ಮ್ ಹ್ಮ್
ಅದು ನಿಮ್ಮ ತೋಡಿ ಅಂದರೆ is digging ಅಂತ, ತೋಡೋದು ಅಂತಾರಲ್ಲ ಆ ಥರ ಏನೊಂದು ಇದು ಎಕ್ಸ್ಕವೇಷನ್, ಎಕ್ಸ್ಕವೇಷನ್ ಆಫ್ ಥಾಟ್ಸ್ ಅಂತ.
ಕರೆಕ್ಟ್. ತೋಡೋದು. ಹ್ಮ್ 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 ಹ್ಮ್
ಅದು finally you will come back to normalcy actually.
ಹ್ಮ್ ಹ್ಮ್
ನಮಗೆ ಮನಸ್ಸಲ್ಲಿ ಅಲ್ಲೋಲ ಕಲ್ಲೋಲ ಆಗ್ತಿದ್ದಾಗ ಆ ರಾಗ ಕೇಳ್ತಾಯಿದ್ರೆ ನಿಮಗೆ ನೀವು ನಾರ್ಮಲ್ಸಿ ಬಂದುಬಿಡ್ತೀರ ತೋಡಿನ.
ಹ್ಮ್ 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 ಸ್ವಲ್ಪ ಹಮ್ಮಿಂಗ್ ಮಾಡ್ಬೋದಾ ಸರ್ ತೋಡಿ ರಾಗ?
ಇಲ್ಲ, ಅಯ್ಯೋ ಭಾಳ ಕಷ್ಟ ಅದು ಇದು ಮಾಡೋದು. ಏತಾ ಹುನ್ನಾರ ಅಂತ ಒಂದಿದೆ, ಜೇಸಿನ ಅಂತ ಒಂದು ತೋಡಿ ತುಂಬ ಇದೆ.
ಹ್ಮ್ ಹ್ಮ್ ಹ್ಮ್
ತಾಯೇ ದಿನ ನಾನೇ ನಾನೇ ನೆನೆ ಇವನು ಮಾಡಿದ್ದಾನೆ, ಯಾರೋ ಜೇಸಸ್ ಹೇಳಿದ್ದಾನೆ ತೋಡಿನಲ್ಲಿ.
ಹ್ಮ್ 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 ಹ್ಮ್
ತೋಡಿ ಕಷ್ಟ ಭಾಳ, ಹಮ್ಮಿಂಗ್ ಮಾಡೋದು ಭಾಳ ಕಷ್ಟ ತೋಡಿನ. ಕೆಲವು ರಾಗಗಳು ಮಾಡ್ಬೋದು ನಿಮಗೆ, ಲಲಿತು ಇವೆಲ್ಲ ಹಮ್ಮಿಂಗ್ ಮಾಡೋ.
ಹ್ಮ್ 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 ಕಲ್ಯಾಣಿಯೇ ತೋರಿಸಿ ಸರ್ ಅಂತ.
ಕಲ್ಯಾಣಿ, ನಿಧಿ ಅಲ್ಲ, ನಿಧಿ ಚಾಲ ಸುಖಮ ಇದೆ.
ಕಲ್ಯಾಣಿ. ಹ್ಮ್
ನಿಧಿ ಚಾಲ ಸುಖಮ ರಾಮನೋ ಸನ್ನಿಧಿ ಚಾಲ ಸುಖಮ. ಅದು ಅಂದರೆ ತಂಬೂರಿ ಬೇಕು ಅದಕ್ಕೆ
ಹ್ಮ್ ಹ್ಮ್ ಶ್ರುತಿ ಹಿಡೀಲಿಕ್ಕೆ.
ಜೊತೆಗೆ
ಓಕೆ. ಸೊ ನೀವು ಹಮ್ಮಿಂಗ್ ಮಾಡ್ತಾ ಇರೋದಂದ್ರೆ ಈಗ ಫ್ರೀ ಆದಾಗ, ಎಲ್ಲ ಓಡಾಡ್ತಾ ಇದ್ದಾಗ ಆಗಿರ್ಬೋದು, ಡ್ರೈವ್ ಮಾಡ್ತಾ ಇರ್ಬೇಕಾದ್ರೆ ಇರ್ಬೋದು, ಯಾವುದೋ ಒಂದು ಕಾರ್ನರಲ್ಲಿ ನಮಗೆ ಸಾಮಾನ್ಯವಾಗಿ ಒಂದು ರಾಗವ ಅಥವಾ ಒಂದು ಹಾಡ ಗುಣುಗ್ತಾ ಇರುತ್ತೆ ಮನಸ್ಸಲ್ಲಿ. ಸೊ ಆ ಥರ ಗುಣುಗುವಂತ ಹಾಡು ಅಂತೇಳಿ ಯಾವ್ದಾದ್ರು ಇದೆಯಾ ನಿಮ್ಗೆ?
ಇದೆ ನನಗಿದು ಅಠಾಣ ಇದೆಯಲ್ಲ, ಅದು ಸಕಲ ಗ್ರಹ ಬಲ ನೀನೆ ಸರಸಿಜಾಕ್ಷ ನಿಖಿಲ ರಕ್ಷಕ ನೀನೇ ವಿಶ್ವವ್ಯಾಪಕನೇ ಸಕಲ ಗ್ರಹ ಬಲ ನೀನೇ ಸರಸಿಜಾಕ್ಷ ಅಂತಂದು.
ಹಾ. ಹ್ಮ್ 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 ಹ್ಮ್
ನಾವು ಕಾಲೇಜಲ್ಲಿದ್ದಾಗ ಒಂದು ರೋಗಾಲಾಪನೆ ಅಂತಲೇ ಒಂದು ನಾಟಕ ಆಡಿದ್ದು, ಬರೀ ರಾಗಗಳು ಅದರಲ್ಲಿ.
ಹ್ಮ್ ಹ್ಮ್ ಓಕೆ. ಹ್ಮ್ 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 ಹ್ಮ್
ಅದರಲ್ಲಿ ಅವನು ಗಂಡು, ಮದುವೆ ಗಂಡು ಹೆಣ್ಣು ನೋಡೋಕೆ ಬರ್ತಾನೆ.
ಹ್ಮ್
ಇವಳು ನೋಡ್ಬಿಟ್ಟು ಹುಡುಗಿ ತಾಯಿನ ಹುಡುಗಿ ಅಂದ್ಕೊಂಡ್ಬಿಡ್ತಾನೆ.
<laughs> ಹ್ಮ್
ಆವಾಗ ಒಂದು ಹೇಳ್ತಾರೆ, ನೀನೇ ಎನ್ನೆ ಅಂಗಜನು ನಾನೇ ಮುನಿವರಂ ಪ್ರೇಣೆ ಅಠಾಣೆ ಅಂತ ಅಠಾಣದಲ್ಲಿ ಹೇಳ್ತಾರೆ.
<laughs>
ಆಮೇಲೆ ಮಗಳ ಹೆತ್ತವಳ ಪ್ರತಿರೂಪ, ಏ ಪೆದ್ಬುಂಡೆನೇ ಹುಡುಗನ ಅಪ್ಪ ಹೇಳ್ತಾನೆ, ನೀನು ಯಾಕೋ ಅಮ್ಮ ನಿಮ್ಮ ಮತ್ತೆನಾ ಹುಡುಗಿ ಅಂತ ತಿಳ್ಕೊಂಡಿದೆ ಅಂತ. ಮಗಳ ಹೆತ್ತವಳ ಪ್ರತಿರೂಪ ಆನಂದ ಭೈರವಿಯ ರಾಗಾಲಾಪ ಅಂತ ಆನಂದ ಭೈರವಿ ರಾಗದಲ್ಲಿ ಹೇಳ್ತಾರೆ ಅದನ್ನು.
ಹ್ಮ್. ಓಕೆ. ಹ್ಮ್ ಹ್ಮ್.
ನಮಗೆ MS Nagaraj ಒಂದು ಮೇಷ್ಟ್ರು ಅವರು.
ಹ್ಮ್ ಹ್ಮ್ ಹ್ಮ್.
ಅವರು is A great music, ಇವರು ಇಂಗ್ಲೀಷ್ ಮೇಷ್ಟ್ರು ಅವರು.
ಹ್ಮ್ ಹ್ಮ್. ಹ್ಮ್ ಹ್ಮ್.
ಈ ನಾಟಕ ಡೈರೆಕ್ಟ್ ಮಾಡಿದ್ರು ಅವಾಗ. ಇನ್ನೂ ನನಗೆ ಮರೆಯೋಕ್ಕಾಗಲ್ಲ ಅದನ್ನು ಆ್ಯಕ್ಚುಲಿ.
<laughs> ಹ್ಮ್ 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 ಹ್ಮ್.
ರೋಗಾಲಾಪಣೆ ಪರ್ವತವಾಣಿ ಬರ್ತಿರೋದು ನಾಟಕ.
ಒಂದು ಡೆಫಿನಿಷನ್ ಅಲ್ಲಿ ಸರ್, ಈ ಸಂಗೀತ ಕೇಳುವುದು ಅಥವಾ ಅಭ್ಯಾಸ ಮಾಡುವುದು ಅಥವಾ ಒಬ್ಬ ಮನುಷ್ಯನಿಗೆ ಅವನು ರೂಪುಗೊಳ್ಳಿಕ್ಕೆ ಈ ಸಂಗೀತ ಅನ್ನುವಂಥದ್ದು ಎಷ್ಟು ಮುಖ್ಯ ಅಂತ ಹೇಳ್ತೀರಾ ನೀವು?
ಸಂಗೀತ ಮುಖ್ಯ ಅನ್ನೋದಕ್ಕಿಂತ it will play a part ಅಷ್ಟೇ, ಪಾರ್ಟ್ ಇನ್ your ಎಮ್ಯಾನಿಸಿಪೇಷನ್ ಅಂತಲ್ಲ.
ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್.
ಸಂಗೀತ ಇವಾಗ ಚಿನ್ಮಯ ಅಂತ ಹೇಳಿದ್ದಾನೆ, What is meditation ಅಂದರೆ listening to classical music is meditation ಅಂತ.
ಹ್ಮ್. ಹ್ಮ್ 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 ಹ್ಮ್.
ಸೊ ನಿಮಗೆ ಎಮ್ಯಾನಿಸಿಪೇಟ್ ಆಗ್ತೀರಾ ನೀವು, ನಿಮ್ಮ ಮನಸ್ಸಿನ ಕೆಲವು ಪದರಗಳಿಂದ ನೀವು ಒಳಗೆ ಹೋಗ್ತೀರ.
ಓಕೆ.
ನೀವು ನಮ್ಮನ್ನೇ ನಮ್ಮನ್ನು ಅರಿತುಕೊಳ್ಳುವ ಒಂದು ಇದು ಬರುತ್ತೆ.
ಹ್ಮ್ ಹ್ಮ್ ಹ್ಮ್. ಹ್ಮ್.
ಏನೂ ಇಲ್ಲ ಅಂತ ಆ್ಯಕ್ಚುಲಿ, ಈ ಒಂದು ಅನುಭವ ಬಿಟ್ಟರೆ ಏನೂ ಇಲ್ಲ ಅಂತ.
ಹ್ಮ್ ಹ್ಮ್.
ಸೊ ಈ ಮ್ಯೂಸಿಕಲ್ ಅನುಭವ ಇದೆಯಲ್ಲ, ಅದಕ್ಕಿಂತ ಉದಾತ್ತವಾದಂತಹ ನಿಮಗೆ ವೈಬ್ರೇಷನ್ ಇನ್ಯಾವುದೂ ಇಲ್ಲ.
ಹ್ಮ್ ಹ್ಮ್ ಹ್ಮ್. ಕರೆಕ್ಟ್.
ನಿಮಗೆ ಧ್ಯಾನ ಮಾಡುವಾಗ ಏನು ಮಾಡ್ತೀರಾ, ಒಂದು ಬೀಜ ಮಂತ್ರ ಕೊಡ್ತಾರೆ, you start repeating it.
ಹ್ಮ್.
But ನಿಮಗೆ ಸಾವಿರಾರು ಯೋಚನೆಗಳು ಬರುತ್ತೆ ನಿಮಗೆ.
ಹ್ಮ್.
ಅಲ್ಲೆಲ್ಲೋ ಆನ್ಲೈನ್ ಬಿಲ್ ಕಟ್ಟಿಲ್ಲ, ಇದು ಮಾಡಿಲ್ಲ, ಅದು ಮಾಡಿಲ್ಲ ಅಂತೆಲ್ಲ ಬರುತ್ತೆ.
ಹ್ಮ್. <laughs>
ಈ ಸಂಗೀತ ಇದ್ದಾಗ ಏನಾಗುತ್ತೆ, ಅವೆಲ್ಲ you will have only one thought.
ಹೇಡಾಗುತ್ತೆ. Hmm.
Ramana Maharshi ಹೇಳಿದ್ರು meditation ಅಂದರೆ you should think of only one thought ಅಂತಷ್ಟೆ, ಒಂದೇ ಒಂದು ಆಲೋಚನೆ ಇರುತ್ತೆ ಮನಸ್ಸಲ್ಲಿ ಅಂತ.
ಹ್ಮ್ ಹ್ಮ್.
ಆವಾಗ ಸಂಗೀತ ಅದಕ್ಕೆ ಬಹಳ ಪೂರಕವಾಗಿರುತ್ತೆ, ಸಹಾಯ ಮಾಡುತ್ತೆ.
ಹ್ಮ್ ಹ್ಮ್.
That is part of your ಇದು,
ಓಕೆ.
ಅದಕ್ಕೇನಂತಾರೆ ಸ್ಪಿರಿಚುವಲ್ ಎಮ್ಯಾನಿಸಿಪೇಷನ್ ಅಂತಲ್ಲ.
ಹ್ಮ್ ಹ್ಮ್ ಹ್ಮ್.
ಇವನ್ ನೀವು ವೆಸ್ಟರ್ನ್ ಮ್ಯೂಸಿಕ್ಕು ಅಷ್ಟೇ, ವೆಸ್ಟರ್ನ್ ಮ್ಯೂಸಿಕ್ಕು ಈ ಲಿಡಿಯನ್ ಸ್ಕೇಲ್ ಅಂತಿದೆ, ಕಲ್ಯಾಣಿ ರಾಗ ನಮ್ಮದು ಲಿಡಿಯನ್ ಸ್ಕೇಲು ಇದರಲ್ಲಿ.
ಹ್ಮ್ ಹ್ಮ್ ಹ್ಮ್. ಓಕೆ. ಹ್ಮ್ ಹ್ಮ್.
ಸೊ ವೆಸ್ಟರ್ನ್ ಇದು ಇವ್ರದ್ದು ಡೋ ಐಡಿಯರ್ ಇದೆಯಲ್ಲ, ಇವ್ರದ್ದು ಅದು ಶಂಕರಾಭರಣ, ಸೌಂಡ್ ಆಫ್ ಮ್ಯೂಸಿಕ್ ಹೆಂಗಿದೆ ಅದು, ಇದು ಮಿಸ್ಟಿಕ್ ಇದು.
ಹ್ಮ್ ಹ್ಮ್. ಹ್ಮ್ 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 ಹ್ಮ್. ಹ್ಮ್ ಹ್ಮ್ ಹ್ಮ್. ಕರೆಕ್ಟ್. ಹ್ಮ್ ಹ್ಮ್ ಹ್ಮ್.
ಅವಳು ಮಕ್ಕಳಿಗೆಲ್ಲ ಹೇಳ್ಕೊಡ್ತಾಳಲ್ಲ
ಕರೆಕ್ಟ್. ಹ್ಮ್ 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 ಹ್ಮ್.
ಅವಳು. ಅನಾಕೆರೆಯನ್ನು ಫಸ್ಟು ಶುರುವಾಗೋದೇ ಅವನ ತಮ್ಮ, ಅನಾಕೆರೆನ ತಮ್ಮನ ಅಣ್ಣ, ಅವನ ಹೆಸರು ಬಾಳಪ್ಪ ಹೆಗಡೆ ಅಂತ ಇಟ್ಟಿದ್ದೀನಿ ಇಲ್ಲಿ. The knowledge of right and wrong is a god ಅಂತ ಅಷ್ಟೇ.